ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, CLIMAX ಸಂಚಿಕೆಯಲ್ಲಿ ಏನಾಯಿತು ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾಧುರಿ ಕನಕಾಂಬರಿ ಇಬ್ರು ಸೇರಿಕೊಂಡು ರಚನಾನೇ ಮಾಧುರಿಯನ್ನ ಸಾಯಿಸಿದ್ದು ಅಂತ ಜೀವ ಮನೆಯವ್ರ ಮುಂದೆ ಹೇಳ್ತಾರೆ. ಜೀವ ಅದನ್ನ ನಂಬೋದಿಲ್ಲ, ರಚನಾ ಪರ ವಾದ ಮಾಡ್ತಾರೆ. ಬಟ್ ಹೇಳು ರಚನಾ, ನೀನ್ ಸಾಯಿಸಿದ್ದಲ್ವಾ ಅಂತ ಕನಕಾಂಬರಿ ಕೇಳಿದಾಗ ಹೌದು ನಾನೇ ಸಾಯಿಸಿದ್ದು ಅಂತ ರಚನಾ ಒಪ್ಕೋತಾಳೆ. ಇದರಿಂದ ರೊಚ್ಚಿಗೆದ್ದ ಜೀವ ನನ್ನ ಹೆಂಡತಿನ ಸಾಯಿಸಿ ನನ್ನನ್ನೇ ಮದುವೆ ಆಗಿ ನನ್ನ ಮಗಳಿಗೆ ತಾಯಿಯಾಗಿ ಬರೋದಕ್ಕೆ ಎಷ್ಟು ಧೈರ್ಯ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬೋದಕ್ಕೆ ಮುಂದಾಗ್ತಾರೆ. ಆದರೆ ಅಷ್ಟರಲ್ಲಿ ವಜ್ರೇಶ್ವರಿ ಬಂದಿದ್ದೆ, ನನ್ನ ಮಗಳು ತಪ್ಪೇನಿಲ್ಲ, ನನ್ನ ಮಗಳು ಸಾಯಿಸ್ಲಿಲ್ಲ, ನನ್ನ ಮಗಳು ಆಕ್ಸಿಡೆಂಟ್ ಮಾಡಿದ್ ನಿಜ, ಆದರೆ ಅವಳು ಹಾಗೆ ಬಿಟ್ಟು ಹೋಗಲಿಲ್ಲ, ಅವಳನ್ನ ಕರ್ಕೊಂಡೋಗಿ ತಾನೇ ರಕ್ತ ಕೊಟ್ಟು ಅವಳನ್ನ ಬದುಕಿಸಿದ್ಲು. ಆದರೆ ನಾನು ನಿನ್ನ ಹೆಂಡತಿ ಮಾಧುರ್ಯನ ಸಾಯಿಸಿದ್ದು, ನನ್ನ ಮಗಳನ್ನ ಹೇಗಾದರೂ ನಾನು ಕಾಪಾಡ್ಕೋಬೇಕಾಗಿತ್ತು, ಜೊತೆಗೆ ನನ್ನ ಮಗಳು ಒಂದು ಇಮೇಜ್ ಡ್ರಾಪ್ ಆದರೆ ಏನು ಮಾಡೋದು ಅನ್ನೋ ಭಯ ಶುರುವಾಯಿತು. ಈ ಮಾಧುರಿ ಪ್ರಜ್ಞೆ ಬಂದು ಎಲ್ಲ ವಿಷಯ ಹೊರಗಡೆ ಹೇಳಿಬಿಟ್ರೆ ಇಮೇಜ್ ಡ್ಯಾಮೇಜ್ ಆದರೆ ಏನು ಮಾಡಲಿ ಅಂತ ಯೋಚನೆ ಮಾಡಿದ್ದೆ, ಅವಳನ್ನು ನಾನೇ ಸಾಯಿಸ್ಬಿಟ್ಟೆ. ನಿಜವಾಗ್ಲೂ ದುಡ್ಡಿನ ಮೋಹ ನನ್ನನ್ನು ಆ ಒಂದು ಮನುಷ್ಯತ್ವನ ಮರೆಯೋ ಹಾಗೆ ಮಾಡಿಬಿಡ್ತು, ಇದಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾರೆ. ಇದರಿಂದಾಗಿ ಯಾರಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಕಪಿಲ್ ಅಮ್ಮ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡು ಅಂತ ಹೇಳ್ತಿದ್ದಾಗೆ ಪೊಲೀಸ್ ಅವರೇ ಅಲ್ಲಿಗೆ ಬರ್ತಾರೆ. ವಜ್ರೇಶ್ವರಿ ಮೇಡಮ್ ಅವರೇ ನಮ್ಮನ್ನ ಕರೆದಿದ್ದು ಮಾಧುರಿ ಸಾವಿನ ವಿಷಯದಲ್ಲಿ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ವಜ್ರೇಶ್ವರಿ ಇದಕ್ಕೆಲ್ಲ ಕಾರಣ ನಾನೇ ಆಗಿದ್ರು, ಈ ವಿಷಯ ಗೊತ್ತಿದ್ದದ್ದು ಇಬ್ಬರಿಗೆ, ಒಂದು ನನಗೆ ಒಂದು ದೇವಿಗೆ. ಆ ಒಂದು ಫುಟೇಜ್ನ ಇಟ್ಕೊಂಡು ಅವಳು ನನ್ನ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ಬೇಕಾದಷ್ಟು ದುಡ್ಡು ಕಿತ್ತಿದ್ದಾಳೆ, ಬೇಕಾದಷ್ಟು ಕೆಲಸ ಮಾಡಿಸ್ಕೊಂಡಿದ್ದಾಳೆ ಅಂತಾರೆ. ಬಟ್ ದೇವಿ ಇದನ್ನ ಇಲ್ಲ ಅಂತಾನೆ ಸಾಬೀತುಪಡಿಸ್ತಾರೆ. ಇವಳನ್ನ ಕರ್ಕೊಂಡು ಹೋಗಿ ವಜ್ರೇಶ್ವರಿನ ಅಂತ ದೇವಿ ಪೊಲೀಸ್ ಅವ್ರಿಗೆ ಹೇಳ್ದದ್ದಾಗೆ ಕಪಿಲ್ ತಡೆದ ಒಂದ್ ನಿಮಿಷ ಸುಮ್ಮನಿರಿ ಅಂತ ಒಬ್ಬ ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಮಾಧುರಿಗೆ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರನ್ನ. ಆ ಡಾಕ್ಟರ್ ಬಂದಿದ್ದ ಹೇಳು, ದೇವಿ ಯಾಕೆ ನಿನಗೆ ದುಡ್ಡು ಕಳಿಸ್ತಿದ್ಲು ಅಂದಾಗ ಇದಕ್ಕೆಲ್ಲ ಕಾರಣ ದೇವಿನೇ. ನಿಜವಾಗ್ಲೂ ಮಾಧುರಿಯನ್ನ ಸಾಯಿಸಿದ್ದು ವಜ್ರೇಶ್ವರಿ ಅಲ್ಲ, ಅವರು ಸಾಯಿಸೋಕ್ಕೂ ಮುನ್ನನೇ ದೇವಿ ಸಾಯಿಸಿದ್ದು. ಆ ಹಾಸ್ಪಿಟಲಲ್ಲಿ ದೇವಿಯ ಅನುಮಾನ ಬರೋ ಹಾಗೆ ನಡ್ಕೋತಿದ್ಲು, ನಾನು ಅವಳನ್ನ ಅಬ್ಸರ್ವ್ ಮಾಡ್ದೆ. ಆಗ ಅವಳು ಮಾಧುರಿ ಒಂದು ವಾರ್ಡ್ಗೆ ಹೋಗಿದೆ, ಇಂಜೆಕ್ಷನ್ ಕೊಟ್ಟು ಸಾಯಿಸಿದ್ಲು, ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ರೆಕಾರ್ಡನ್ನ ತೋರಿಸ್ತಿದ್ದಾಗೆ ದೇವಿ ತಾನು ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡ್ತಾಳೆ. ಆದರೆ ಜೀವ ರೊಚ್ಚಿಗೆದ್ದ ಇಲ್ಲಿ ಪೊಲೀಸವರು ದೇವಿಯನ್ನ ಅರೆಸ್ಟ್ ಮಾಡ್ತಾರೆ. ಇಲ್ಲಿ ಯಾಕೆ ರೀತಿ ಮಾಡಿದೆ ಅಂತ ಜೀವ ಕೇಳೋದಕ್ಕೆ ನಿನ್ನಪ್ಪ ನನ್ನಪ್ಪನ ಸಾಯಿಸಿದ್ರು, ನನ್ನ ಪ್ರೀತಿನ ಕೊಂದ್ರು ಅಂದಾಗ ನಿನ್ನ ಪ್ರೀತಿನ ಆ ಪ್ರೀತಿನೇ ನಿನ್ನ ತಂದೆನ ಸಾಯಿಸಿದ್ದು. ನಿಜ ಹೇಳಬೇಕು ಅಂದರೆ ಅಪ್ಪಂಗೆ ನಿನ್ನ ಪ್ರೀತಿ ವಿಷಯ ಹೇಳಿದ್ ನಾನು, ನೀನು ಪ್ರೀತಿ ಮಾಡಿದ ಹುಡುಗ ಆಲ್ರೆಡಿ ಮದುವೆ ಆಗಿ ಮಗು ಇತ್ತು, ವಿಷಯ ಅಪ್ಪಂಗೆ ಹೇಳ್ದೆ, ಅಪ್ಪ ನಿಮ್ಮಪ್ಪಂಗೆ ಹೇಳಿದ್ರು, ಆಗ ನಿಮ್ಮಪ್ಪ ಕುಸ್ತು ಹೋದ್ರು, ನೀನು ಪ್ರೀತಿ ಮಾಡಿದ ಹುಡುಗಂಗೆ ದುಡ್ಡು ಕೊಟ್ಟು ಅಪ್ಪ ಕಳಿಸ್ಬಿಟ್ರು, ನೀನು ಬದುಕು ಹಾಳಾಗಬಾರ್ದು ಅಂತ. ಆ ವಿಷಯ ಗೊತ್ತಾಗಿ ನನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ ಅಂತ ನಿಮ್ಮಪ್ಪ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರು, ಅದಕ್ಕೆ ಕಾರಣ ನನ್ನಪ್ಪ ಅಲ್ಲ ಅಂತ ಹೇಳ್ತಾರೆ. ಆದರೆ ದೇವಿ ನಂಬೋದಿಲ್ಲ. ಕೊನೆಗೂ ಇಲ್ಲಿ ದೇವಿಯನ್ನ ಪೊಲೀಸವರು ಅರೆಸ್ಟ್ ಮಾಡೋದ್ರ ಜೊತೆಗೆ ಇಲ್ಲಿ ವಜ್ರೇಶ್ವರಿಯನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ನೀವೆಲ್ಲ ಮೂವರು ಕೂಡ ಚೆನ್ನಾಗಿರಿ ನಿಮ್ಮ ಕುಟುಂಬದ ಜೊತೆ ಅಂತ ಹೇಳಿ, ತಪ್ಪು ಮಾಡಿದ ನನಗೆ ಈ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಅಲ್ಲಿಂದ ಪೊಲೀಸ್ ಅವ್ರ ಜೊತೆ ವಜ್ರೇಶ್ವರಿ ಹೋಗ್ತಾರೆ. ನಂತರ ಇಲ್ಲಿ ರಚನಾ ಹತ್ರ ಜೀವ ಸಾರಿ ಕೇಳ್ತಾರೆ, ನಾನು ಈ ರೀತಿ ನಿಮಗೆ ಮಾತಾಡಬಾರ್ದಿತ್ತು ಮಾಡಬಾರ್ದಿತ್ತು ಅಂತ.
ಪರವಾಗಿಲ್ಲ ಬಿಡಿ, ನಿಮ್ಮ ಜಾಗದಲ್ಲಿದ್ದರೂ ನಾನು ಕೂಡ ಹಾಗೆ ಮಾಡ್ತಿದ್ದೆ ಅನ್ಸುತ್ತೆ. ಈ ವಿಷಯನ ನಾನು ಯಾವತ್ತೋ ಹೇಳಬೇಕಿತ್ತು, ಹೇಳ್ದೆ ತಪ್ಪು ಮಾಡಿಬಿಟ್ಟೆ ಅಂತಾರೆ. ತದನಂತರ ಇಲ್ಲಿ ಪದ್ಮಜ ಅವರು ಕೂಡ ಎಲ್ಲ ವಿಷಯವನ್ನ ಕೂಡ ರಾಣ ಮತ್ತು ಜೀವ ಮುಂದೆ ಹೇಳ್ತಾರೆ. ನನ್ನ ತಂಗಿ ಮಾತು ಕೊಟ್ಕೊಂಡು ನಾನು ನನ್ನ ಮಗನ ಜಾತಕ ಸರಿಯಿಲ್ಲ ಅಂತ ದೂರ ತಳ್ದೆ. ಜೊತೆಗೆ ಮಾಧುರಿಯಿಂದಾಗಿ ನನ್ನ ಮಗ ತಪ್ಪು ಮಾಡಿದಾನೆ, ನನ್ನ ಮಗ ರಾಣ ಮೋಸ ಮಾಡಿದಾನೆ ಅಂದ್ಕೊಂಡೆ. ಆದರೆ ಇದನ್ನೆಲ್ಲ ಮಾಡಿದ್ದು ಆ ಕನಕಾಂಬರಿ. ಅವಳಿಗೆ ವಿಷಯ ಗೊತ್ತದ, ರಾಣ ಮನಸ್ಸಲ್ಲಿ ಪ್ರೀತಿ ಹುಟ್ಟಿಸದ್ಲಂತೆ, ಜೀವಾದು ತಪ್ಪೇ ಇಲ್ವಂತ ಅಂದಾಗ ರಾಣ ಕೂಡ ಕಣ್ಣೀರು ಹಾಕಿ ಅಣ್ಣನ ಜೊತೆ ಒಂದಾಗ್ತಾರೆ. ಜೊತೆಗೆ ಇಲ್ಲಿ ಅಣ್ಣ ತಮ್ಮದಿರು ಹಾಗೆ ಅಮ್ಮ ಎಲ್ಲರೂ ಕೂಡ ಒಂದಾಗೋದ್ರು. ಜೊತೆಗೆ ಮನೆ ಮತ್ತೆ ನಂದು ಗೋಕುಲವಾಗ್ತದೆ. ಕೊನೆಗೂ ಜಗದೀಶ್ ಚಂದ್ರ ಅವರು ಆಸೆ ಪಟ್ಟಾಗೆ ಕಲ್ಪ ತರುವಿನ ಹಾಗೆ ಆ ಮನೆ ಹಾಗೆ ಒಂದು ಖುಷಿಯಿಂದ ಲವಲವಿಕೆಯಿಂದ ಎಲ್ಲರೂ ಕೂಡ ಖುಷಿಯಿಂದ ಜೊತೆಯಾಗಿ ಒಂದು ತುಂಬಿದ ಕುಟುಂಬವಾಗಿ ಜೇನುಗೂಡಾಗಿ ಜೀವನ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಎಲ್ಲ ಕೆಟ್ಟ ದೃಷ್ಟಿಗಳು ಕೂಡ ಮನೆಯಿಂದ ದೂರವಾಗೋದ್ರ ಜೊತೆಗೆ ಆ ಮನೆಯಲ್ಲಿ ಖುಷಿ ಸಂಭ್ರಮ ನೆಲೆ ಮಾಡೋದ್ರ ಜೊತೆಗೆ ಮನೆಯಲ್ಲಿ ನಿಜವಾಗ್ಲೂ ಸಂತೋಷ ಸಂಭ್ರಮದ ಜೊತೆಗೆ ಕೇಕ್ ಕಟ್ ಮಾಡೋದ್ರ ಮುಖಾಂತರ, ಮನೆಯವರೆಲ್ಲ ಸೆಲ್ಫಿ ತಗೊಳ್ಳೋದ್ರ ಮುಖಾಂತರ ಕತೆಗೆ ಒಂದು ಹ್ಯಾಪಿ ಎಂಡಿಂಗ್ ಸಿಗತ್ತೆ.